ನನಗಾಗಿ ತಾನೇ ಸಿಲುಬೆಯ ಮರಣ, ಯೂದರ್ಗಳೆಲ್ಲ ಕಾರಣ ನಾನೇ. ದರ್ಶನ ಕಳೆದುಕೊಂಡ ಯೇಸು ಪಾಪಿ ನಾನೇ, ದರ್ಶನ ಕಳೆದುಕೊಂಡ ಯೇಸು ಪಾಪಿ ನಾನೇ, ಯೂದರ್ಗಳೆಲ್ಲ ಕಾರಣ ನಾನೇ. ಯೆರೆಮೀಯ ಹದಿನೇಳು ಐದರಲ್ಲಿ ದೇವರು ಒಂದು ಮಾತು ಹೇಳ್ತಾ ಇದ್ದಾರೆ. ಯೆಹೋವನು ಹೀಗೆನ್ನುತ್ತಾನೆ, ಸ್ಪಷ್ಟವಾಗಿದೆ, ದೇವರು ಈಗ ರೀತಿಯಾಗಿ ಹೇಳ್ತಾ ಇದ್ದಾರೆ. ಮಾನವ ಮಾತ್ರದಲ್ಲಿ ಭರವಸವಿಟ್ಟು ಮನುಷ್ಯರನ್ನು ಮೇಲೆ ಆಧಾರ ಪಡುವುದು, ಅವ್ರನ್ನ ಭರವಸೆ ಇಡೋದು, ಇದರಲ್ಲಿ ಮನುಷ್ಯರೇ ಬರ್ತಾರೆ. ಮತ್ತು ನರಜನ್ಮದವರನ್ನು ತನ್ನ ಭುಜಬಲವೆಂದು ತಿಳಿದು, ನರಜನ್ಮ ಅಂದರೆ ಮನುಷ್ಯರೇ, ಯೆಹೋವನನ್ನು ತೊರೆಯುವ ಮನಸ್ಸುಳ್ಳವನು ಶಾಪಗ್ರಸ್ತನು. ಇದು ದೇವರ ಡೀಪಾಗಿ ದೇವರ ಐಕ್ಯತೆಗೆ ಹೋಗೋದು, ದೇವರನ್ನು ಆಧಾರಪಟ್ಟು ಈ ಲೋಕ ಯಾತ್ರೆಯನ್ನು ಮುಗಿಸೋದಕ್ಕೆ ದೇವರು ಈ ಮಾತನ್ನು ಹೇಳ್ತಾ ಇದ್ದಾರೆ. ಆದ ಮಾತ್ರ ದೇವರ ಒಂದು ಐಕ್ಯತೆ ಸುತ್ತಿಸೋದು. ಪರಲೋಕ ರಾಜ್ಯದಲ್ಲಿ ಬಿದ್ದೋದ ಆ ಲೂಸಿಫರಲ್ಲಿ ಸುತ್ತಿಸ್ತಾ ಇದ್ದ. ದೇವ್ರನ್ನ ಸುತ್ತಿಸೋದು ಬೇಡ, ನನ್ನನ್ನು ಸುತ್ತಿಸ್ರಿ ಅಂತೇಳಿ ಸ್ವಲ್ಪ ಗುಂಪು ಮಾಡಿಕೊಂಡು ಬಿದ್ದೋಗಿರುವ ಈ ಸೈತಾನನು ಮನುಷ್ಯರನ್ನು ದೇವರು ಸೃಷ್ಟಿ ಮಾಡಿ ಆದಾಮ ಅವಳನ್ನು ಮನುಷ್ಯರ ಮೂಲ ಮನುಷ್ಯರ ಮೂಲಕ ಸುತ್ತಿಸಿ ಸುತ್ತಿಸಬೇಕಂದ್ರೆ ನಮ್ಮನ್ನು ಹೃದಯಾಂತರಾಳದಿಂದ ಅವರು ಎದುರು ನೋಡ್ತಾರೆ. ನಾವು ರೆಫರೆನ್ಸಿಗೆ ಬೈಬಲ್ ವಾಕ್ಯವನ್ನೇ ನೋಡೋದಾದರೆ ಎರಡು ಆಜ್ಞೆ ಕೊಟ್ಟಿದ್ದಾರೆ. ಮೊಟ್ಟ ಮೊದಲ ಸಾರಿ ದೇವರ ರಾಜ್ಯವನ್ನು ನೀತಿಯನ್ನು ಹುಡುಕಿರಿ ಅಂತ ಹೇಳಿದ ಹೇಳಿ ಪರಲೋಕದಲ್ಲಿ ಪಿದ ಪ್ರಾರ್ಥನೆಯಲ್ಲೂ ಕೂಡ ಎರಡು ಆಜ್ಞೆಯಲ್ಲಿ ಪೂರ್ಣ ಮನಸ್ಸಿಂದ, ಪೂರ್ಣ ಆತ್ಮದಿಂದ, ಪೂರ್ಣ ಶಕ್ತಿಯಿಂದ ದೇವ್ರನ್ನ ಆರಾಧಿಸಬೇಕು ಫಸ್ಟು. ಎರಡನೇದು, ನಿನ್ನಂತೆ ಪೊರುಗುವಾರನಿ ಬೇರೆಯವ್ರನ್ನ ಪ್ರೀತಿಸಿರಿ ಅಂತ. ಆದರೆ ಇಲ್ಲಿ ಮೊದಲನೇ ಆಜ್ಞೆನೇ ಪೂರ್ಣ ಹೃದಯದಿಂದ ಪೂರ್ಣ ಆತ್ಮದಿಂದ ದೇವರನ್ನ ಸ್ತುತಿಸೋದು. ಇಲ್ಲಿ ದೇವರನ್ನ ಸ್ತುತಿಸೋದು ಬಿಟ್ಟುಬಿಟ್ಟು, ದೇವರನ್ನ ಆರಾಧನೆ ಮಾಡೋದನ್ನು ಬಿಟ್ಟುಬಿಟ್ಟು ಮನುಷ್ಯರನ್ನು ಆಧಾರ ಪಡುವುದು, ಮನುಷ್ಯರನ್ನ ನಂಬೋದು, ಅವ್ರನ್ನ ಭುಜಬಲವೆಂದು ತಿಳಿಯೋದು, ಇದು ಮನ ಅವನು ಒಂದು ಮನುಷ್ಯ. ಇವಾಗ ಒಂದು ಎಕ್ಸಾಂಪಲಿಗೆ ಹೇಳೋದಾದರೆ, ಒಂದು ಮನುಷ್ಯ ಇದ್ದಾನೆ, ಅವರಿಗೆ ಹಣ ಆಶೀರ್ವಾದ ಬೇಕಂದ್ರೂ ದೇವರು ಏನೋ ಒಂದು ಗಾಳಿ ಬಂದರೆ ಹಣ ಎಲ್ಲ ಅವನಿಗೆ ಇಳ್ದಂಗೆ ಮಾಯ ಮಾಡ್ತಾರೆ.
ಅವನು ಪ್ರಾಣ ಇಲ್ ಇರೋ ಥರ ಇಟ್ಟಿರೋದೇ ದೇವರು. ಅವರಿಗೆಲ್ಲ ಗೊತ್ತು, ಅವ್ರ ಸೃಷ್ಟಿಕರ್ತನು, ಅವರ ಹತೋಟಿಯಲ್ಲಿ ಎಲ್ಲ ಶಕ್ತಿ ಇದೆ. ಒಂದು ಮನುಷ್ಯನಿಗೆ ಒಂದು ವ್ಯಾಧಿ ಬಂದರೆ, ಏ ಹೋಗು ವ್ಯಾಧಿ ಅಂದರೆ ಅವನಿಗೆ ಹೇಳ್ಕೊಳ್ಳ ಹೇಳ್ಕೊಳ್ಳೋಕ್ಕಾಗೋದಿಲ್ಲ. ಒಂದು ಮನುಷ್ಯ ಏನೋ ಒಂದು ಆಕ್ಸಿಡೆಂಟ್ ಆಗುತ್ತೆ, ನಾವು ಕರೆಕ್ಟಾಗಿ ಹೋಗ್ತಿದ್ರು ಬೇರೆ ಗಾಡಿಗಳು ಬಂದು ಅದನ್ನು ತಪ್ಪಿಸೋದಕ್ಕೆ ನಮ್ಮ ಕೈಯಲ್ಲಿ ಆಗೋದಿಲ್ಲ. ಎಲ್ಲದಕ್ಕಿಂತ ದೊಡ್ಡದಾಗಿ ಯೇಸು ಸ್ವಾಮಿ ಸತ್ತಿ ಮೂರನೇ ದಿನ ಎದ್ದುಬಿಟ್ರು. ನಾವು ಸತ್ತಿ ನಾವು ಮೂರನೇ ದಿನ ಅಲ್ಲ, ನಾ ನಾನು ಸಾಯ್ತೀನಿ, ನಾನೇ ಎದ್ದೇಳ್ತೀನಿ ಅಂತಲ್ಲ. ಒಂದು ಚಿಕ್ಕ ಶರೀರದಲ್ಲಿ ಒಂದು ಬಲಹೀನತೆ ಬಂದ್ರೇ ಅದನ್ನು ನಾವು ಜಯಿಸೋಕ್ಕಾಗೋದಿಲ್ಲ. ಈ ರೀತಿ ಇರಬೇಕಾದ್ರೆ ನಮಗೆ ಸಮಸ್ಯೆಗಳು, ಮನುಷ್ಯನಾಗಿ ಹುಟ್ಟಿದ ಮೇಲೆ ಸಮಸ್ಯೆಗಳು ಬರ್ತಾ ಇರ್ತವೆ. ಅದು ಸೈತಾನನು ಈ ಲೋಕದ ಅದಿ ಆಕಾಶ ಮಂಡಲದಲ್ಲಿ ದುರಾತ್ಮ ಸೇನೆ, ಅವನು ಏನೋ ಒಂದು ಸಮಸ್ಯೆ ತರ್ತಾ ಇರ್ತಾನೆ. ನಾವು ಮಾಂಸ ರಕ್ತದಿಂದ ಅವನನ್ನು ಹೋರಾಡೋದಕ್ಕಾಗೋದಿಲ್ಲ, ಯಾಕಂದರೆ ಅವನು ಗಾಳಿಯಲ್ಲಿದ್ದಾನೆ. ಅದರಿಂದ ದೇವರ ಸಹಾಯದಿಂದ ದೇವರ ಒಂದು ಐಕ್ಯತೆಯಲ್ಲಿ ಹೆಚ್ಚಾಗಬೇಕು. ಒಂದು ಉದಾಹರಣೆಗೆ ಹೇಳ್ಬೇಕಂದ್ರೆ, ಇವಾಗ ನಾವು ದೇವರ ಪ್ರಾರ್ಥನೆಯಲ್ಲಿ ವಾಕ್ಯದಲ್ಲಿ ಮುಳುಗಿ ಹೋಗ್ತಾ ಇದ್ದಾಗ ನಾವೇನಾದರೂ ತಪ್ಪು ಮಾಡ್ತೀವಿ, ಅದು ದೇವರು ತಿದ್ದುತ್ತಾರೆ, ಮಾಡ್ಕೊತಾರೆ. ಮೂರನೇವ್ರನ್ನ ಎಂಟರ್ ಆಗೋದಕ್ಕೆ ದೇವರು ಬಿಡೋದಿಲ್ಲ. ಮೂರನೇ ವ್ಯಕ್ತಿಯನ್ನು ಎಂಟರ್ ಆಗೋದಕ್ಕೆ ದೇವರು ಬಿಡೋದಿಲ್ಲ. ನಾವು ತಪ್ಪು ಮಾಡಿದ್ರೆ ದೇವರು ತಿದ್ದುತ್ತಾರೆ. ಅವನು ಯಾರು ಸೈತಾನನು ನಮ್ಮನ್ನು ಬಂದು ಸಮಸ್ಯೆಗೆ ಒಳಗಾಗಿ ಮಾಡೋದಕ್ಕೆ? ಅದು ಅವನು ಒಳಗಡೆ ಎಂಟ್ರಾಗದೇ ಇದ್ದ ಇದ್ದರೆ ಯೋಬು ಥರ ಕುಟುಂಬಕ್ಕೆ ಎಲ್ಲದಕ್ಕೂ ಬೇಲಿ ಹಾಕಿದ್ದಾರೆ. ಬೇಲಿ ದೇವ್ರು ತೆಗೆದ್ರೇ, ಆ ಬೇಲಿ ಹಾಕಿದ ಮೇಲೆ ಅವರು ಏನು ಮಾಡೋಕ್ಕಾಗಲ್ಲ. ಎಲಿಷನನ್ನು ನಿರ್ಮೂಲ ಮಾಡೋಕ್ಕೆ ದೇಶದ ಸೈನ್ಯ, ಇವ್ನು ನೋಡಿದ್ರೆ ಒಬ್ಬ, ಇವನೊಬ್ಬನೇ ಹಿಡಿಯೋದಕ್ಕೆ ದೇಶದ ಸೈನ್ಯ ಕಳಿಸ್ತಾರೆ. ಆರ್ಮಿ, ಅಷ್ಟು ದೊಡ್ಡ ಆರ್ಮಿ, ದೊಡ್ಡ ದೊಡ್ಡ ಯುದ್ಧಗಳು ಮಾಡೋರನ್ನ ಒಬ್ಬ ಸೇವಕರನ್ನ ಹಿಡಿಯೋದಕ್ಕೆ ಕಣ್ಣು ಕಾಣದಂಗೆ ಮಾಡಿಬಿಟ್ಟು ಅವ್ರನ್ನೆಲ್ಲ ಹೋಗಿ ಊಟ ಕೊಟ್ಟು ಕಳಿಸ್ತಾರೆ ಒಬ್ಬ. ಆದರೆ ಅವ್ರ ಮೇಲೆ ಗಜ ಗಜ ಅಂತ ದೇವದೂತರುಗಳಿದ್ದರು. ಅದೇ ರೀತಿಯಲ್ಲಿ ದೇವರು ಈ ವಾಕ್ಯದ ಮೂಲಕ ನಮ್ಮ ಹೃದಯ ಅಂತರಾಳದಲ್ಲಿ ಮಾತಾಡೋದಕ್ಕೆ ಪ್ರೇರೇಪಣೆ ಮಾಡ್ತಿರೋದು ಏನಂದರೆ, ಮನುಷ್ಯರನ್ನು ಆಧಾರ ಪಡಬೇಡ್ರಿ. ಎಷ್ಟೋ ಸೇವಕರುಗಳ ಇದು ಅವರ ಸಾಕ್ಷ್ಯ ಜೀವಿತದ ಪುಸ್ತಕಗಳನ್ನು ಓದಿದಾಗ, ಉದಾಹರಣೆಗೆ ಭಕ್ತ ಸಿಂಗು, ನಮ್ಮ ರಿಚರ್ಡ್ ಬೋಂಕೆ, ಇವ್ರದ್ದೆಲ್ಲ ದೊಡ್ಡ ದೊಡ್ಡ ಪುಸ್ತಕಗಳೆಲ್ಲ ಭಾಳ ಜನದ್ದು ಓದಿದ್ರೆ ಅವ್ರು ದೇವ್ರು ನಂಬ್ಕೊಂಡಿದ್ದ ತಕ್ಷಣ ಅವರ ಸಾಕ್ಷಿ ಪುಸ್ತಕಗಳನ್ನು ಧ್ಯಾನಿಸಿದ್ರೆ ಅದರಲ್ಲಿ ನಮಗೆ ಸಿಗುವಂಥದ್ದು ಏನಂದರೆ, ಅವರೇನೇ ಸಮಸ್ಯೆಗಳು, ಏನೇ ಹೋರಾಟಗಳು, ಏನೇ ಇಬ್ಬಂದಿಗಳು ಬಂದರೂ ಕೂಡ ಅವರು ಪ್ರಾರ್ಥನೆ ಮಾಡಿ ದೇವರ ಹತ್ರ ಜಯ ಹೊಂದಿದ್ರು ಅಂಥೇಳಿ ನಾವು ಅವರ ಮಾದರಿಯನ್ನು, ಅವರ ಒಂದು ದಾರಿಯಲ್ಲಿ, ಅವರ ಒಂದು ಸತ್ಯವೇದದಲ್ಲಿ, ಅವರ ಸತ್ಯದ ಮಾರ್ಗದಲ್ಲಿ ನಡೆದಿದ್ದನ್ನು ನಾವು ಕೇಳಿ ತಿಳ್ಕೊಂಡು ಅದರಲ್ಲಿ ಬೆಳೆಯಬೇಕಾಗಿದೆ. ಅವರೆಲ್ಲ ವೈರಾಗ್ಯವಾಗಿ ಊಟಕ್ಕೆ ಇಲ್ಲ, ಏನೇ ಇಲ್ದಿದ್ರು ಪ್ರಾರ್ಥನೆ ಮಾಡಿ ಪ್ರಾರ್ಥನೆಯಿಂದ ಕೇಳ್ತಾ ಇದ್ರು ಹೋದ್ರು ಮನುಷ್ಯರನ್ನು ಆಧಾರ ಪಟ್ಟಿಲ್ಲ. ಮನುಷ್ಯರ ಹತ್ರ ಹೋಗಿ ಕೈ ಚಾಚಿ ನನಗೆ ಊಟ ಬೇಕು, ನನಗೆ ಈ ಥರ ಕಷ್ಟ ಇದೆ, ಸಹಾಯ ಮಾಡಿರಿ ಅಂತ ಹೇಳಿ ಮನುಷ್ಯರನ್ನ ಚಾಚೋದು ಬದಲು ಸೃಷ್ಟಿಕರ್ತನನ್ನು ಚಾಚಿದ್ರು ಅಂತ ನೋಡ್ತೀವಿ. ಅದರಲ್ಲಿ ಸಕ್ಸಸ್ ಕೂಡ ಆಗಿದ್ದಾರೆ. ಕಷ್ಟ ಬಂದರೆ ಡೈರೆಕ್ಟ್ ಆಗು ಇಂಡೈರೆಕ್ಟ್ ಆಗು ಮನುಷ್ಯರಿಗೆ ಹೇಳಿದಾಗೆ ದೇವ್ರ ಹತ್ರ ಹತ್ರನೇ ಪಡ್ಕೊಂಡಿರೋರು ಇದ್ದಾರೆ. ಅದನ್ನು ದೇವರು ಇಲ್ಲಿ ಪ್ರೇರೇಪಿಸ್ತಾ ಇದ್ದಾರೆ. ಏನು ಸಮಸ್ಯೆ ಆದರೂ, ಏನೇ ಹೋರಾಟ ಆದರೂ ದೇವರು ನಾವು ಮೂರನೇ ವ್ಯಕ್ತಿ ಇಂಟರ್ಫಿಯರ್ ಹಾಕ್ಕೊಡ್ದು. ಒಂದು ಮದುವೆಗೆ ಹೋಗಿದ್ವಿ, ಅಲ್ಲಿ ಮೂರು ಪಾಯಿಂಟ್ ಹೇಳಿದ್ರು ಸೇವಕರು ಮ್ಯಾರೇಜ್ ಡೇಗೆ ಪ್ರಸಂಗಕ್ಕೆ. ಅದರಲ್ಲಿ ಒಂದು ಪಾಯಿಂಟ್, ಮೂರನೇ ಪಾಯಿಂಟ್ ಬಂದು, ಮದುವೆ ಆಯಿತು ಅವರಿಗೆ, ಗಂಡು ಹೆಣ್ಣಾಗಿ ಸೇರಿದ್ರು, ಇನ್ನು ಮೇಲೆ ತಂದೆ ತಾಯಿಗಳು ಅವರ ವಿಷಯಕ್ಕೆ ಎಂಟ್ರಾಗಬೇಡ್ರಿ, ಅವರಾಗಿ ಬಂದು ನಿಮಗೆ ಆಲೋಚನೆ ಕೇಳಿದ್ರೆ ಹೇಳ್ರಿ, ಅವರ ಅವರೇ ಪ್ರಾರ್ಥನೆ ಮಾಡಿ ಅವರೇ ಓನ್ ಡಿಸಿಷನ್ ತಗೊಂಡು ಕುಟುಂಬವನ್ನು ನಡೆಸಲಿ. ಇವರು ಬಂದ್ಬಿಟ್ಟು ಯಾವುದೇ ಕಾರಣಕ್ಕೂ ನೀವು ತಂದೆ ತಾಯಿಗಳು ಅವರ ಕುಟುಂಬದ ವಿಷಯಕ್ಕೆ ಅವ್ರ ಗಂಡ ಹೆಂಡತಿ ಏನೋ ಮಾತಾಡ್ಕೊಂಡಿರ್ತಾರೆ, ಏನು ಎಲ್ಲದಕ್ಕೂ ಹೋಗಿ ಮೂಗನ್ನು ತೂರಿಸ್ಬೇಡ್ರಿ ಅಂತ ಹೇಳಿದ್ರು. ಮೂರನೇ ವ್ಯಕ್ತಿಯನ್ನು ಎಂಟ್ರು ಅವ್ರಿಗೆ ಗಂಡ ಹೆಂಡ್ತಿಗೆ ಹೇಳಿದ್ರು, ಇನ್ನು ನೀವು ಗಂಡ ಹೆಂಡ್ತಿ, ನೀವು ಗಂಡ ದೇವ್ರು ನಿನಗೆ ತಲೆಯಾಗಿರ್ತಾರೆ, ಪ್ರಾರ್ಥನೆ ಮಾಡು, ಕುಟುಂಬವನ್ನು ನಡೆಸು, ಹೆಂಡ್ತಿ ಹತ್ರ ಡಿಸ್ಕಸ್ ಮಾಡಿರಿ, ಮೂರನೇ ವ್ಯಕ್ತಿನ ಕುಟುಂಬಕ್ಕೆ ಇಂಟರ್ಫಿಯರ್ ಮಾಡಬೇಡ್ರಿ ಅಂತ. ಇದೇ ಈ ವಾಕ್ಯದಲ್ಲಿ ಅಂದರೆ ದೇವರು ನಾವು ಐಕ್ಯತವಾಗಿ ಈ ಯಾತ್ರೆಯನ್ನು ಮುಗಿಸ್ಬೇಕು, ಈ ಲೋಕ ಯಾತ್ರೆಯನ್ನು ಆತ್ಮಿಕ ಹೋರಾಟದಲ್ಲಿ. ಇದರಲ್ಲಿ ದೇವರ ಐಕ್ಯತೆಯಿಂದ, ಪ್ರಾರ್ಥನೆಗಳಿಂದ, ವಿಶ್ವಾಸ, ನಂಬಿಕೆ, ದೀರ್ಘಶಾಂತಿ, ಇವ ಎಲ್ಲ ಆಯುಧಗಳನ್ನು, ದೇವರು ಕೊಟ್ಟಿರುವ ಸಮಾಧಾನದ ಕೃಪೆಯ ಆಯುಧಗಳನ್ನು ಧರಿಸಿಕೊಂಡು ಇದರಿಂದ ಪರಿಶುದ್ಧವಾದ ಮಾರ್ಗದಲ್ಲಿ ನಡ್ಕೊಂಡು ಲೋಕವನ್ನು ಜಯಿಸಿಕೊಂಡು ಮುಗಿಸ್ಬೇಕು. ಆದರೆ ಮಾನಸಿಕವಾದ ಸ್ವಭಾವಗಳು, ಭಯ, ವೇದನೆ, ಕೋಪ, ಚಂಚಲ ಮನಸ್ಸು, ಇವೆಲ್ಲ ದೇವರಲ್ಲಿ ಇದ್ದಾಗ ಅದೆಲ್ಲ ಇರೋದಿಲ್ಲ. ಅದು ಆಟೋಮೆಟಿಕ್ಕಾಗಿ ಮರೆಯಾಗುತ್ತೆ. ನಮ್ಮ ಮಾನಸಿಕದಲ್ಲಿ ಹೋರಾಟ ಮಾಡೋದು, ಕನಸು ಕಾಣೋದು, ನಾವೇ ಏನೋ ನೆನೆಸ್ಕೊಂಡು ಅದನ್ನು ಸಾಧನೆ ಮಾಡೋಕ್ಕೆ ಹೋಗೋದು, ಅದು ಸಿಗದೆ ಹೋದಾಗ ಬೇಜಾರಾಗೋದು, ದುಃಖ ಆಗೋದು, ಅದರಿಂದ ಆ ವೇದನೆಯಲ್ಲಿ ಬಿ ಪಿ, ಶುಗರುಗಳು, ಕಾಯಿಲೆಗಳು ಬರೋದು, ಈ ರೀತಿಯಾಗಿ ಸಮಸ್ಯೆಗಳು ಉದ್ಭವಿಸುತ್ತೆ. ಅದರಿಂದ ನಾವು ವಾಕ್ಯದ ಮೂಲಕ ದೇವರು ಮಾತಾಡ್ತಿರೋದೇನೆಂದರೆ, ಸಂಪೂರ್ಣವಾಗಿ ದೇವರನ್ನ ಆಧಾರಪಟ್ಟು ಜೀವಿಸುವಂಥದ್ದು, ದೇವರ ಚಿತ್ತ ಮಾಡುವಂಥದ್ದು, ದೇವರು ನಮ್ಮ ಮೇಲಿಟ್ಟಿರೋ ಪ್ಲ್ಯಾನನ್ನು ಮಾಡಿ ಮುಗಿಸುವಂಥದ್ದು ಈ ಲೋಕಯಾತ್ರೆಯಲ್ಲಿ. ನಮ್ಮ ವೈಯಕ್ತಿಕವಾಗಿ ಹೆಂಡ್ತಿಗೆ, ಮಕ್ಕಳಿಗೆ, ಯೋಬುಗೆ ಒಂದು ಪ್ಲ್ಯಾನ್ ಕೊಡ್ತಾರೆ. ಸಾರಿ, ನೋವಾ ನೋವಾ ಅವರಿಗೆ ಒಂದು ಪ್ಲ್ಯಾನ್ ಕೊಡ್ತಾರೆ. ಏನು ಪ್ಲ್ಯಾನ್ ಅಂದರೆ, ದೇವರು ಅವ್ರ ಜೊತೆಯಲ್ಲಿ ಮಾತಾಡ್ತಾರೆ ಡೈರೆಕ್ಟಾಗಿ ಬಂದು. ಏನು ಪ್ಲ್ಯಾನ್ ಕೊಡ್ತಾರೆ ಅಂದರೆ, ನೀನೊಂದು ಬೋಟ್ ಮಾಡಬೇಕು ಈ ಸೈಜಲ್ಲಿ, ಈ ಲೋಕವನ್ನು ಅಳಿಸ್ತೇನೆ, ನೀವು ಹೋಗಿ ಅದರಲ್ಲಿ ಸೇರ್ಕೋಬೇಕು, ಮೃಗಗಳೆಲ್ಲ ಅದೇ ಪಾಡಿಗೆ ಅದೇ ಬರುತ್ತೆ. ಹೆಂಗೆ ದೇವರು ಪ್ರೇರೇಪಣೆ ಮಾಡಿದ ತಕ್ಷಣ ಅವುಗಳೇ ಬಂದು ಬೋಟ್ ಒಳಗಡೆ ಬಂದು ಕೂತ್ಕೊಳ್ಳುತ್ತೆ. ಆ ರೀತಿ ಆ ಪ್ಲ್ಯಾನನ್ನು ಅವರು ದೇವರು ಮಾತಾಡಿದ್ದು ಅವ್ರ ಹತ್ರನೇ. ಅವ್ರ ಹೆಂಡ್ತಿಗೆ ಇವಾಗ ಹೋಗಿ ಹೇಳಿದ್ರೆ ಯಾವ ಹೆಂಡ್ತಿ ನಂಬೋದಿಲ್ಲ. ಈ ಥರ ಒಂದು ಬೋಟ್ ಮಾಡ್ಬೇಕಂತಂದರೆ ನಿನಗೇನು ಹುಚ್ಚಿಡ್ದೆ ಆತ, ಎಲ್ಲ ಹಣಗಳೆಲ್ಲ ಖರ್ಚು ಮಾಡಿ ಬೋಟ್ ಮಾಡ್ಕೊಂಡು ಕೂತ್ಕೊಂಡಿರ್ತೀಯಲ್ಲ, ಮಳೆ ಅಂದರೆ ಏನು ಅಂತಾರೆ. ಯಾಕಂದರೆ ಅದಕ್ಕೆ ಮುಂಚೆ ಮಳೆ ಬರಲಿಲ್ಲ. ಅದರಿಂದ ಆ ದರ್ಶನವನ್ನು ನೋವ ತ ನೋವ ಅವರಿಗೆ ಕೊಟ್ಟಿದ್ದನ್ನು ಹೆಂಡ್ತಿಗೆ ಹೇಳಿ, ಆ ಹೆಂಡ್ತಿ ಮಕ್ಕಳಿಗೆ, ಮೂರು ಗಂಡು ಮಕ್ಕಳಿಗೆ ಅದನ್ನು ತೋರಿಸಿ, ಇವಾಗಿರೋ ಗಂಡು ಮಕ್ಕಳಿಗೆ ದೇವರ ದರ್ಶನ ಈ ಥರ ನಮ್ಮ ಇದೆ ಅಂತ ಹೇಳಿದ್ರೆ ಅದೆಲ್ಲ ಅವ್ರು ಕೇಳೋದಿಲ್ಲ. ಅವರು ವಿಧೇಯರಾಗಿ ಮತ್ತು ಸೊಸೆಂದರು, ಅವರ ಸೊಸೆಂದರು ಮೂರು ಜನ, ಎಲ್ಲರೂ ಎಂಟು ಜನ ಸೇರಿ ಅದನ್ನು ವರ್ಕ್ನ ಕಂಪ್ಲೀಟ್ ಮಾಡಿ ಮುಗಿಸಿದ ಹಾಗೆ ಅದು ಕಟ್ಟೋದಕ್ಕೆ ಒಂದೂವರೆ ವರ್ಷ ಅದು ಸೇವೆ ಮಾಡಿದೆ ಆ ಬೋಟು. ಆದರೆ ಇದುವರೆಗೂ ಐದು ಸಾವಿರ ವರ್ಷವರೆಗೂ ಭೂಮಿ ನಿಂತಿದೆ. ಇದಕ್ಕೆ ಕಾರಣ ನೋವಾ ಒಂದು ಪ್ಲ್ಯಾನ್ ಆವಾಗ ಮಾಡಿದ್ದು.
ಅದು ಡಿಸ್ಕವರಿಯಲ್ಲಿ ಅವ್ರದ್ದು ನಡೆದಿರೋದು ನಿಜ ಅಂತ ಎಲ್ಲ ಪ್ರೂಫ್ ಮಾಡಿದ್ದಾರೆ. ಆ ಬೋಟ್ ಬಂದು ಪ್ರಪಂಚದಲ್ಲೇ ಎತ್ತರವಾದ ಬೆಟ್ಟ ಟರ್ಕಿಯಲ್ಲಿದೆ, ಅರಫತ್ ಅಂತ ಹೇಳ್ಬಿಟ್ಟು, ಅದ್ರ ಮೇಲೆ ನಿಂತಿರೋದು, ಅದೊಂದು ಒಳಗೆ ಅಲ್ಲಿಗೆ ಎಲ್ಲ ನೋಡಿ ಕಂಡುಹಿಡಿದಿದ್ದಾರೆ. ಈ ರೀತಿಯಾಗಿ ದೇವರು ನಮ್ಮ ಮೇಲೆ ಒಂದು ಪ್ಲ್ಯಾನ್ ಇಟ್ಟಿದ್ದಾರೆ. ಆ ಪ್ಲ್ಯಾನನ್ನು ಮಾಡಿ ಮುಗಿಸೋದಕ್ಕೆ ದೇವ್ರ ಜೊತೆ ಐಕ್ಯತವಾಗಿ ಜೀವಿಸಿ ನಾವು ಆ ಪ್ಲ್ಯಾನನ್ನು ಎಕ್ಸಿಕ್ಯೂಟ್ ಮಾಡಿ ಮುಗಿಸ್ಬೇಕು. ಈ ಲೋಕದಲ್ಲಿ ಸ್ವಲ್ಪ ಸೇವಕರುಗಳೆಲ್ಲ ಪರಿಚಯ ಇರ್ತಾರೆ, ಸ್ವಲ್ಪ ಜನಗಳು ಪರಿಚಯ ಇರ್ತಾರೆ, ರಿಲೇಷನ್ಗಳು ಅಕ್ಕದ ಪಕ್ಕದಲ್ಲಿ. ಇವರೆಲ್ಲ ಪರಿಚಯ ಇಟ್ಕೊಂಡು ದೇವರೊಬ್ಬರು ನಮ್ಮ ಜೊತೆಯಲ್ಲಿ ಇಲ್ಲದೆ ಇದ್ದು ಏನು ಪ್ರಯೋಜನ? ದೇವರೊಬ್ಬರು ಪರಿಚಯ ಇದ್ದು ಯಾರು ಇಲ್ಲದೆ ಹೋದ್ರೂ ಅವರೇ ಬರ್ತಾರೆ. ಸಿಹಿ ಜಾಗದಲ್ಲಿ ಇರುವೆ ಬಂದಂಗೆ ದೇವ್ರು ನಮ್ಮ ಜೊತೆಲಿದ್ದರೆ ಸಹಾಯಕ್ಕಾಗಿ ಬರ್ತಾರೆ. ನಾವು ಸಹಾಯಕ್ಕಾಗಿ ಬೇರೆಯವ್ರ ಹತ್ರ ಹೋಗೋದಿಲ್ಲ. ದೇವ್ರು ನಮ್ಮಲ್ಲಿದ್ದಾಗ ಅವರು ನಮ್ಮನ್ನು ಹುಡ್ಕೊಂಡು ಬರ್ತಾರೆ. ಕಾರಣ, ಸೃಷ್ಟಿಕರ್ತನು ನಮ್ಮ ಜೊತೆಲಿರ್ತಾರೆ, ಸಹಾಯ ಮಾಡುವ ಹಾಗೆ ನಮ್ಮನ್ನು ಬಲಪಡಿಸ್ತಾರೆ. ಆತ್ಮಿಕವಾಗಿ ನಡೆಸೋದು, ಆರ್ಥಿಕವಾಗಿ ಸಹಾಯ ಮಾಡೋದು, ದೇವ್ರ ಪ್ಲ್ಯಾನ್ಗಳು ಆ ಥರ ಇದೆ. ನಾವು ಸುಮ್ಮನೆ ಮನುಷ್ಯರನ್ನು ಆಧಾರಪಟ್ಟು ಅವರ ಭುಜಬಲವೆಂದು ತಿಳಿದು ದೇವರನ್ನು ತೊರೆಯೋದು ಮನಸ್ಸಿನಲ್ಲಿ ಶಾಪಗ್ರಸ್ತನು ಅಂತ. ಇದು ಒಂದು ಒಂದೇ ಒಂದು ಬಾಳು, ಅದು ಯೇಸುಕ್ಕಾಗಿ ಬಾಳುವಂತೆ, ದೇವರನ್ನ ಮಹಿಮೆಪಡಿಸಿ ಅವರಿಗಾಗಿ ಜೀವಿಸುವಂತೆ ದೇವರು ಕೃಪೆ ಮಾಡಲಿ. ಪ್ರಾರ್ಥನೆ. ಸುತಿಮದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ಮನುಷ್ಯರನ್ನು ಭುಜಬಲವೆಂದು ತಿಳಿದು ಯೇಸುವನ್ನು ತೊರೆಯುವನು ಶಾಪಗ್ರಸ್ತನಂತ ಹೇಳಿದ ಪ್ರಕಾರವಾಗಿ ಸೃಷ್ಟಿಕರ್ತನೇ, ಮಿಗಿಲಾದವರೇ, ಮೇಲಾದವರೇ, ಅಪ್ಪ, ನಿನ್ನ ಹಾಗೆ ನಮ್ಮನ್ನು ಮಾರ್ಪಡಿಸಿ ನಿನ್ನ ಐಕ್ಯತೆಯಲ್ಲಿ ಹೆಚ್ಚಾಗಿ ಬೆಳೆಯೋದಕ್ಕೆ ಕೃಪೆ ಮಾಡ್ರಿ. ನಿನ್ನ ಐಕ್ಯತೆಯಲ್ಲಿ ಇದ್ದರೆ ನಾವು ನಿನ್ನ ಹಾಗೆ ಮಾರ್ಪಡ್ತೇವೆ. ಐಕ್ಯತೆಯನ್ನು ಎದುರು ನೋಡ್ತೀರಾ, ಅದಕ್ಕಾಗಿಯೇ ದೇವ್ರನ್ನ ಆಧಾರ ಪಡದ ಹಾಗೆ ಮನುಷ್ಯನ ಆಧಾರಪಟ್ಟು ನಾನಾ ವಿಧವಾದ ಕಷ್ಟದಲ್ಲಿ ಮುಳುಗಿದ್ದೇವೆ. ಒಂದು ಕಾಯಿಲೆ ಬಂದರೆ ಪ್ರಾರ್ಥನೆ ಮಾಡೋದಿಲ್ಲ, ಆಸ್ಪತ್ರೆಗೆ ಹೋಗಿ ಹಣ ಖರ್ಚು ಮಾಡಿ ದುಃಖ ವೇದನೆಯಲ್ಲಿದ್ದೇವೆ. ಪ್ರಾರ್ಥನೆ ಮಾಡಿ ದೇವರು ಕೊಡುವ ಹಸ್ತದ ಕೆಳಗಿರುವ ಆರೋಗ್ಯವನ್ನು ಅನುಭವಿಸುವಂತೆ ಕೃಪೆ ಮಾಡಿರಿ. ಹಣದ ಸಮಸ್ಯೆ ಬಂದರು, ಕಷ್ಟಗಳು ಬಂದರು, ಪ್ರಾರ್ಥನೆ ಮಾಡಿ ಜಯ ಹೊಂದಲು ಕೃಪೆ ಮಾಡಿರಿ. ಏ ಎಲ್ಲ ವಿಷಯಕ್ಕೂ ಮನುಷ್ಯರನ್ನು ಫೋನ್ ಮಾಡೋದು, ಮನುಷ್ಯರನ್ನು ಆಧಾರ ಪಡೋದನ್ನು ಇವತ್ತಿಂದ ತೆಗೆದಾಕ್ರಿ. ಈ ಪ್ರಾರ್ಥನೆ ಕೇಳಿ ನಮ್ಮನ್ನು ಆ ರೀತಿ ನಮ್ಮ ಹೃದಯವನ್ನು, ಪ್ರಾಣಾತ್ಮ ಶರೀರವನ್ನು ಈ ದಿನದಲ್ಲಿ ನೀನು ಆ ರೀತಿಯಾಗಿ ನಮ್ಮನ್ನು ಪ್ರೇರೇಪಿಸಿ ಮಾತಾಡಿ ಅದಕ್ಕೆ ಒಡಂಬಡಿಕೆ ಮಾಡಿ ಅದರಲ್ಲಿ ಜೀವಿಸುವಂತೆ ನಮ್ಮನ್ನು ಇನ್ನು ಬರುವ ದಿನಗಳಲ್ಲಿ ನಡೆಸೋದಕ್ಕಾಗಿ ಯೇಸುವಿನ ನಾಮದಲ್ಲಿ ನೀನು ಮಾಡಿ ಬೇಕಾಗಿ ಪರಿಶುದ್ಧಾತ್ಮನ ಸಹಾಯ ಮಾಡಬೇಕಾಗಿ, ನಿನ್ನ ಆಧಾರಪಟ್ಟು ಜೀವಿಸಲು ಕೃಪೆ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆ, ಆಮೇನ್.